ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Ini dani Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ಪುಟ್ಟಸ್ವಾಮಿ ಪಿ ತರೀಕೆರೆ. ಸ್ನೇಹಿತರೆ, ಮನುಷ್ಯ ಈ ಪ್ರಪಂಚದಲ್ಲಿ ಹುಟ್ಟಿದಾಗಿನಿಂದ ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯ ಮನುಷ್ಯನನ್ನೇ ಶೋಷಣೆ ಮಾಡುವಂತಹ ಒಂದು ಕೃತ್ಯದಲ್ಲಿ ತೊಡಗಿದ್ದಾನೆ. ನಾಗರಿಕ ಸಮಾಜ ಎಂಬುದಾಗಿ ಯಾವಾಗ ಅವನು ಕಟ್ಕೊಳ್ತಾನೆ, ಅವತ್ತಿನಿಂದ ಇವತ್ತಿನ ತನಕ ಪ್ರೀತಿ, ಪ್ರೇಮ, ಸೌಹಾರ್ದ, ವಿಶ್ವಾಸ, ನಂಬಿಕೆ ಇವೆಲ್ಲ ಮಾತುಗಳಲ್ಲಿ ಇರುತ್ತೆ. ಆದರೆ ವಾಸ್ತವವಾಗಿ ಪ್ರಾಯೋಗಿಕವಾಗಿ ಅದೆಷ್ಟು ಸಾಕಾರವಾಗಿದೆ ಎಂಬುದು ಒಂದು ಪ್ರಶ್ನೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ನೆಲದಲ್ಲಿ, ಭಾರತದ ನೆಲದಲ್ಲಿ ಅಥವಾ ಕರ್ನಾಟಕದ ನೆಲದಲ್ಲಿ ಬಾಳಿ ಬದುಕಿದಂತಹ ನಮ್ಮ ಹಿರಿಯರು ಬದುಕು ಚೆನ್ನಾಗಿರಲಿ ಎಂಬ ಕಾರಣಕ್ಕೋಸ್ಕರ ಹಲವು ಕಟ್ಟುಪಾಡುಗಳನ್ನು ಮಾಡಿಕೊಂಡಿದ್ದರು. ಆ ಕಟ್ಟುಪಾಡುಗಳು ಮುಂದೆ ವಿಕಾರಗೊಂಡು ಅನಿಷ್ಟ ಪದ್ಧತಿಗಳಾಗಿ ಉಳ್ಕೊಂಡವು. ಅದರಲ್ಲಿ ಜಾತಿ ಪದ್ಧತಿ ಕೂಡ ಒಂದು. ಈ ಜಾತಿ ಪದ್ಧತಿಯಿಂದಾಗಿ ಶ್ರೀಸಾಮಾನ್ಯನ ಬದುಕು ಸಂಕಷ್ಟಕ್ಕೆ ಈಡಾಗಿದೆ ಈ ನೆಲದಲ್ಲಿ ಸಹಸ್ರಾರು ವರ್ಷಗಳಿಂದ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಬ್ಬ ಮನುಷ್ಯನಾಗಿ ಬಾಳುವಂತಹ ಮನಸ್ಸನ್ನು ಹೊಂದಿದ್ರೆ ಮಾತ್ರ ಅವನು ಮನುಷ್ಯನಾಗಿರಲಿಕ್ಕೆ ಸಾಧ್ಯ. ಮನುಷ್ಯನಾಗಿ ಇದ್ದುಕೊಂಡು ಆಕಾರದಲ್ಲಿ ಮಾತ್ರ ದಾನವ ಗುಣಗಳನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ವರ್ತಿಸಿದ್ರೆ ಸಮಾಜದಲ್ಲಿ ಏನೆಲ್ಲ ಕೇಡುಗಳಾಗುತ್ತೆ ಎಂಬುದಕ್ಕೆ ಇತಿಹಾಸದಲ್ಲಿ ಸಾಕ್ಷಿಗಳು ಸಿಗ್ತವೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅನೇಕ ಮಹನೀಯರು ಸಮಾಜದಲ್ಲಿ ಬೇರೂರಿದ್ದಂತಹ ಕೆಟ್ಟ ಸಂಪ್ರದಾಯಗಳನ್ನು, ಆಚರಣೆಗಳನ್ನು, ಮೂಢನಂಬಿಕೆಗಳನ್ನು, ಅಂಧಾನುಕರಣೆಯನ್ನು, ಅಂಧಕಾರವನ್ನು ತೊಡೆದು ಹಾಕಲಿಕ್ಕೆ ನಿರಂತರವಾಗಿ ಪ್ರಯತ್ನ ಪಟ್ಟಿದ್ದಾರೆ. ಬೇಕಾದಷ್ಟು ಸಾಧು ಸಂತರು ಈ ನೆಲದಲ್ಲಿ ಆಗಿ ಹೋಗಿದ್ದಾರೆ. ತಮ್ಮ ಬದುಕಿನಿಂದ, ತಮ್ಮ ಉಪದೇಶಗಳಿಂದ, ತಮ್ಮ ಮಾತುಗಳಿಂದ, ತಮ್ಮ ಕೃತಿಯಿಂದ ಮನುಷ್ಯ ಹೇಗೆ ಬದುಕಬೇಕು, ಹೇಗೆ ಬದುಕಿದರೆ ಸಾರ್ಥಕ ಬದುಕನ್ನು ನಡೆಸಲಿಕ್ಕೆ ಸಾಧ್ಯ ಎಂಬುದನ್ನು ತೋರಿಸಿ ಹೋಗಿದ್ದಾರೆ. ಅನುಸರಿಸಿ ಬಾಳಬೇಕಾದ್ದು ಅದು ನಮ್ಮ ಕರ್ತವ್ಯ. ನಮ್ಮ ಬದುಕು ಹಸನಾಗಬೇಕಾದ್ರೆ ಆ ಮಹನೀಯರ ಆದರ್ಶ ಗುಣಗಳನ್ನು ನಾವು ಅಳವಡಿಸ್ಕೊಳ್ಬೇಕು. ಇಲ್ಲಿ ಯಾಕೆ ಈ ವಿಚಾರಗಳನ್ನು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕನಕದಾಸರು ಈ ಸಂದರ್ಭದಲ್ಲಿ ನೆನಪಾಗ್ತಾರೆ. ವಿಜಯನಗರ ಸಾಮ್ರಾಜ್ಯ ಉನ್ನತಿಯ ವೈಭವವನ್ನು ಮೆರೆದಂತಹ ಕಾಲದಲ್ಲಿ ಬಾಳಿ ಬದುಕಿದ್ದವರು ಕನಕದಾಸರು, ಪುರಂದರದಾಸರು, ವ್ಯಾಸತೀರ್ಥರು. ವ್ಯಾಸರಾಯರ ಮಠದಲ್ಲಿ ಕನಕದಾಸರು ಅವರ ಮಾರ್ಗದರ್ಶನದಲ್ಲಿ ಎಲ್ಲವನ್ನ ಕಲಿತು ವಿದ್ಯೆಯ ಪರ್ವತವೇ ಆದರು. ಕನಕದಾಸರು ಪುರಂದರದಾಸರು ಸಮಕಾಲೀನರೇ ಆಗಿದ್ದರೂ ಕೂಡ ಕನಕದಾಸರನ್ನು ನೋಡುವ ರೀತಿ, ಪುರಂದರದಾಸರನ್ನು ನೋಡುವ ರೀತಿ ಸಮಾಜದಲ್ಲಿ ಬೇರೆ ಬೇರೆಯಾಗಿತ್ತು. ಇದಕ್ಕೆ ಸಹಜವಾದ ಉದಾಹರಣೆ ಅಂತ ಹೇಳಿದ್ರೆ, ಪುರಂದರದಾಸರು ಉಡುಪಿಗೆ ಹೋಗ್ತಾರೆ, ಮಠಮಾನ್ಯಗಳನ್ನು ಸಂದರ್ಶಿಸ್ತಾರೆ, ದೇವಾಲಯಗಳಿಗೆ ಹೋಗಿ ಅವರ ಪ್ರಾರ್ಥಿಸಿ ಬರ್ತಾರೆ. ಅಲ್ಲಿ ಅವರಿಗೆ ಯಾವ ಅಡ್ಡಿ ಆತಂಕಗಳು ಬರೋದಿಲ್ಲ. ಆದರೆ ಕನಕದಾಸರು ವೈಷ್ಣವ ಪಂಥವನ್ನು, ಭಕ್ತಿ ಪಂಥವನ್ನು ಮೈಗೂಡಿಸಿಕೊಂಡು ಜಗತ್ತಿಗೆ ಸಾರಿದಂಥವರು. ಅವರು ಮಾತ್ರ ಉಡುಪಿ ಕ್ಷೇತ್ರಕ್ಕೆ ಹೋದಾಗ ದೇಗುಲದಲ್ಲಿ ಅವರಿಗೆ ಪ್ರವೇಶವಿಲ್ಲ. ಜೊತೆಗೆ ಅವರಿಗೆ ಕಂಬಕ್ಕೆ ಕಟ್ಟಿ ಚಡಿಯೇಟಿನಿಂದ ಹೊಡೆಯುವಂತಹ ಶಿಕ್ಷೆ, ಆ ದೇವರೇ ದರ್ಶನವನ್ನು ಕೊಡಬೇಕು ಅಂತ ಹೇಳಿ ಶ್ರೀಕೃಷ್ಣನೇ ಕನಕದಾಸರಥ ಅಂದರೆ ದೇವಾಲಯದ ಹಿಂಭಾಗದಲ್ಲಿ ಕನಕದಾಸರನ್ನು ಕಟ್ಟಿ ಶಿಕ್ಷಿಸ್ತಿದ್ದನ್ನು ಗಮನಿಸಿದಂತಹ ಭಗವಂತನೇ ಕನಕನಿಗೆ ದರ್ಶನವನ್ನು ಕೊಡಲಿಕ್ಕೆ ಹಿಂದಿರುಗಿ ನಿಂತುಕೊಂಡ, ದರ್ಶನವನ್ನು ಕೊಟ್ಟ. ಕನಕನಿಗೋಸ್ಕರ ಒಂದು ಕಿಂಡಿಯನ್ನು ಸೃಷ್ಟಿಸಿ ಆ ಮೂಲಕ ತನ್ನ ದರ್ಶನವನ್ನು ಕನಕದಾಸರಿಗೆ ನೀಡಿದ ಎಂಬಂತಹ ಒಂದು ವಿಚಾರ ನಾವು ಇತಿಹಾಸದಲ್ಲಿ ಓದಿದ್ದೇವೆ, ನಾವೆಲ್ಲ ಕೇಳಿದ್ದೇವೆ, ಅದನ್ನೇ ಕೇಳಿ ಬೆಳೆದಿದ್ದೇವೆ. ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಪುರಂದರದಾಸರಿಗೆ ಬೇರೆ ದಾಸರಿಗೆ ಸುಲಭವಾಗಿ ಸಿಗ್ತಿದ್ದಂತಹ ಪ್ರವೇಶ ಕನಕದಾಸರಿಗೆ ಯಾಕೆ ನಿಷಿದ್ಧವಾಗಿತ್ತು? ದೇವಾಲಯದ ಹತ್ತಿರ ಬಂದ ತಕ್ಷಣವೇ ಅವರನ್ನು ಹಿಡಿದು ಶಿಕ್ಷಿಸುವಂತಹ ಕಾರ್ಯಕ್ಕೆ ಯಾಕೆ ಈ ಸಮಾಜ ಹೋಯಿತು? ಅಲ್ಲೇ ನೋಡಿ ತಾರತಮ್ಯ, ಭೇದ ಭಾವ ತಾಂಡವಾಡೋದು. ಎಲ್ಲರೂ ದೇವಾಲಯಕ್ಕೆ ಹೋಗುವಂಥವರೇ, ದೈವವನ್ನು ಆರಾಧಿಸುವಂಥವರೇ. ಆದರೆ ಈ ಮೇಲು ಕೀಳು, ಉಚ್ಚ ನೀಚ ಇಂತಹ ಭಾವನೆಗಳಿಂದ ತುಂಬಿದಂತಹ ಮನಸ್ಥಿತಿಯುಳ್ಳವರು ಕನಕದಾಸರನ್ನು ತಡೆದು ಅವರನ್ನು ಹಂಗಿಸಿ ಅವರಿಗೆ ಶಿಕ್ಷಿಸುವಂತಹ ಕಾಯಕಕ್ಕೆ ಕೈ ಹಾಕ್ತಾರೆ. ಇದೇ ರೀತಿಯಲ್ಲಿ ಹೆಜ್ಜೆ ಹೆಜ್ಜೆಗೂ ಕನಕದಾಸರಿಗೆ ನಾನಾ ರೀತಿಯ ಸವಾಲುಗಳು, ಸಮಸ್ಯೆಗಳು, ಅಡ್ಡಿ ಆತಂಕಗಳು ಎಲ್ಲವೂ ಒದಗಿ ಬಂತು. ಆದರೆ ಕನಕದಾಸರು ನಿಜವಾಗಿಯೂ ಕೆಚ್ಚದೆ ಉಳ್ಳವರು. ಹಾಗಾಗಿ ಅವರು ಕಲಿಯೋದನ್ನು ನಿಲ್ಲಿಸಲಿಲ್ಲ, ಕಲಿಯೋದನ್ನು ಅಗಾಧವಾಗಿ ಕಲಿತರು, ಎಲ್ಲರನ್ನ ಮೀರಿಸುವಷ್ಟು ಕಲಿತರು. ವಿದ್ಯೆಯ ಪರ್ವತವೇ ಆದರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದಕ್ಕೆ ತಕ್ಕ ಉದಾಹರಣೆಯನ್ನು ಅವರು ಬಾಳಿ ಬದುಕಿದಂತಹ ಕಾಲ 16ನೇ ಶತಮಾನ. ಆದರೆ ಆ ಕಾಲದಿಂದ ಈ ಕಾಲದವರೆಗೆ, ಈ ದಿನಮಾನದವರೆಗೆ ಅವರ ಕೃತಿಗಳು ಜೀವಂತವಾಗಿವೆ, ಎಲ್ಲರ ನಾಲಿಗೆಯ ಮೇಲೆ ಹರಿದಾಡ್ತಾ ಇವೆ. ಆಸ್ತಿಕರಂತೂ ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿಮ್ಮೊಳಗಿ ಹನಾರಮ್ಮ ಗಣೇಶನನ್ನು ಕುರಿತು ಹಾಡುವಂತಹ ಸ್ತುತಿಯನ್ನು ಕನಕದಾಸರೇ ಬರೆದದ್ದು. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಇದನ್ನು ಸಹ ಕನಕದಾಸರೇ ಬರೆದದ್ದು. ತಲ್ಲಣಿಸದಿರು ಕಂಡ್ಯ ತಾಳುಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯ ಬೇಡ, ಇದನ್ನು ಸಹ ಕನಕದಾಸರೇ ಬರೆದದ್ದು. ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಕಳ್ಳ ಆಗಿರಲಿ, ದರೋಡೆಕೋರ ಆಗಿರಲಿ, ರಾಜನಾಗಿರಲಿ, ದಂಡನಾಯಕನಾಗಿರಲಿ ಅಥವಾ ಬೈರಾಗಿ ಆಗಿರಲಿ, ಯಾರೇ ಆಗಿರಲಿ, ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಬ್ಬನೂ ಕೂಡ ಬದುಕೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಈ ಸತ್ಯವನ್ನು ಸಾರಿದವರು ಕನಕದಾಸರು. ಜಾತಿ ತಾರತಮ್ಯದ ವಿಷಜಾಲ ಇಡೀ ಸಮಾಜವನ್ನು ಆವರಿಸಿ ಕನಕದಾಸರಿಗೆ ಹೆಜ್ಜೆ ಹೆಜ್ಜೆಗೂ ಮುಳ್ಳನ್ನು ಹಾಸಿದಂತಹ ಸಮಾಜಕ್ಕೆ ಅವರು ತಕ್ಕ ಪಾಠವನ್ನು ಹೇಳಿದ್ದಾರೆ, ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ.
ಯಾಕೆ ಮೇಲು ಕೀಳೆಂಬ ಭಾವ? ಪರಮಾತ್ಮನನ್ನು ಅನನ್ಯ ಭಕ್ತಿಯಿಂದ ಭಜಿಸುವವರೇ ಉತ್ತಮರು. ಕಾಮಾದಿ ಅರಿಷಡ್ವರ್ಗಗಳಿಗೆ ಬಲಿಯಾಗಿ ಪಾಪ ಮಾಡುವವರೇ ಅಧಮರು. ಈ ಎರಡು ಕುಲವಲ್ಲದೆ ಜಗತ್ತಿನಲ್ಲಿ ಬೇರೆ ಕುಲವಿಲ್ಲ. ಅದಕ್ಕಾಗಿ ಹೊಡೆದಾಡುವುದು ಯಾವ ನ್ಯಾಯ?
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ ಬಲ್ಲಿರಾ ಎಂಬುದಾಗಿ ಕನಕದಾಸರು ಹೇಳಿದ್ದಾರೆ. ಜೊತೆಗೆ ಇನ್ನೊಂದು ಮಾತನ್ನು ಹೇಳ್ತಾರೆ, ಜಪವ ಮಾಡಿದರೇನು ತಪವ ಮಾಡಿದರೇನು, ವಿಪರೀತ ಕಪಟ ಬುದ್ಧಿ ಇರುವವರು ಜಪವ ಮಾಡಿದರೇನು ತಪವ ಮಾಡಿದರೇನು, ಏನು ಪ್ರಯೋಜನ ಇಲ್ಲ ಅಂತ ಅವರಿಗೆ ಸರಿಯಾಗಿ ಹೇಳಿದ್ದಾರೆ. ನೇಮವಿಲ್ಲದ ಹೋಮ ಮಾಡಿದರೇನು ಎಂಬಂತಹ ಪ್ರಶ್ನೆಯನ್ನು ಹಾಕಿದ್ದಾರೆ. ಹೀಗೆ ಕನಕದಾಸರು ತಮ್ಮ ಕೃತಿಗಳಲ್ಲಿ ಭಕ್ತಿಯನ್ನು ಕೂಡ ತಂದಿದ್ದಾರೆ, ಜೊತೆಗೆ ವೈಚಾರಿಕತೆಯನ್ನು ತಂದಿದ್ದಾರೆ, ವಾಸ್ತವಾಂಶಗಳನ್ನು ಸಹ ಮುಂದಿಟ್ಟಿದ್ದಾರೆ, ಜಗತ್ತಿಗೆ ತೆರೆದು ತೋರಿಸಿದ್ದಾರೆ. ಕಾಗಿನೆಲೆ ಆದಿಕೇಶವ ಎಂಬ ಅಂಕಿತ ನಾಮದಲ್ಲಿ ಅವರು ತಮ್ಮ ಭಕ್ತಿ ರಚನೆಗಳನ್ನು ಬರೆದಿದ್ದಾರೆ. ಬರೀ ಕೀರ್ತನೆಕಾರರಲ್ಲ ಕನಕದಾಸರು. ಕನಕದಾಸರು ಸಂತ ಶ್ರೇಷ್ಠರಂತೆ ಕವಿಶ್ರೇಷ್ಠರೂ ಹೌದು. ಅವರು ಬರೆದಂತಹ ಉದ್ಗ್ರಂಥಗಳು ಅಂದರೆ ಕಾವ್ಯಗಳು, ನಳಚರಿತ್ರೆ ಆಗಿರಬಹುದು, ರಾಮಧಾನ್ಯ ಚರಿತ್ರೆ ಆಗಿರಬಹುದು, ಹರಿಭಕ್ತಿ ಸಾರ ಆಗಿರಬಹುದು, ನರಸಿಂಹೋತ್ಸವ ಹಾಗೂ ಮೋಹನ ತರಂಗಿಣಿ, ಇಂತಹ ಒಂದು ಕಾವ್ಯವನ್ನು ನೀಡಿದಂತಹ ಕೀರ್ತಿ ಕನಕದಾಸರಿಗೆ ಸಲ್ಲುತ್ತೆ. ಪುರಂದರದಾಸರು ಕೀರ್ತನೆಕಾರರಾದರೆ ಕನಕದಾಸರು ಕವಿಶ್ರೇಷ್ಠರಾಗಿದ್ದಾರೆ.
ಜೊತೆಗೆ ಸಮಾಜದಲ್ಲಿದ್ದಂತಹ ಅಂಕುಡೊಂಕುಗಳನ್ನು ತಿದ್ದುವಂತಹ ಕಾಯಕದಲ್ಲಿ ಅವರು ಇಡೀ ಬದುಕನ್ನು ಸವಿಸಿದ್ದಾರೆ. ಅವರ ಬದುಕೇ ಒಂದು ಆದರ್ಶದ ಬದುಕು. ಅವರು ತುಂಬು ಜೀವನವನ್ನು ನಡೆಸಿ ತಮ್ಮ ಇಡೀ ಜೀವನವನ್ನು ದೇವರನ್ನು ಕಾಣುವಂತಹ, ದೇವರನ್ನು ಹುಡುಕುವಂತಹ ನಿಟ್ಟಿನಲ್ಲೇ ಸಾಗಿದೆ. ಜೊತೆಗೆ ಸಮಾಜವನ್ನು ತಿದ್ದುವಂತಹ, ಸಮಾಜದಲ್ಲಿರುವಂತಹ ಅಂಕುಡೊಂಕುಗಳನ್ನು ಸರಿಪಡಿಸುವಂತಹ ಕಾಯಕದಲ್ಲಿ ಅವರು ತಮ್ಮ ಜೀವನವನ್ನು ಸವಿಸಿದ್ದಾರೆ. ವ್ಯಾಸರಾಯರು ತಮ್ಮ ಮಠದಲ್ಲಿ ಇದ್ದಂತಹ ಶಿಷ್ಯರಿಗೆ ಒಮ್ಮೆ ಹೇಳಿದಂತೆ, ದೇವರು ಎಲ್ಲಿಲ್ವೋ ಆ ಜಾಗದಲ್ಲಿ ಈ ಬಾಳೆಹಣ್ಣನ್ನು ತಿಂದು ಬನ್ನಿ ಎಂಬುದಾಗಿ ಶಿಷ್ಯರಿಗೆ ಬಾಳೆಹಣ್ಣನ್ನು ಹಂಚ್ತಾರಂತೆ. ಒಬ್ಬೊಬ್ಬ ಶಿಷ್ಯ ಒಂದೊಂದು ಕಡೆ ಹೋಗಿ ನಿಂತು, ಕತ್ಲಲ್ಲೇ ಯಾರಿಗೂ ಕಾಣದ ಜಾಗದಲ್ಲಿ ಹೋಗಿ ನಿಂತು, ಸ್ವಾಮಿ ತಿಂದು ಬಂದು ಅಂತ ಹೇಳಿದ್ರಂತೆ. ದೇವರೇನು ನೋಡಲಿಲ್ಲ, ನಾವು ತಿಂದು ಬಂದ್ವು ಅಂತ. ಆದರೆ ಕನಕದಾಸರು ಮಾತ್ರ ಅದನ್ನು ಹಾಗೆ ತಂದರು, ವ್ಯಾಸತೀರ್ಥರಿಗೆ ತೋರಿಸಿದ್ರು. ಯಾಕಪ್ಪ ನೀನು ತಿಂದಿಲ್ಲ? ಸ್ವಾಮಿ ದೇವರು ಎಲ್ಲೆಲ್ಲೂ ಇದ್ದಾನೆ, ದೇವರು ಎಲ್ಲೆಲ್ಲೂ ಇದ್ದಾನೆ, ಹಾಗಾಗಿ ನಾನು ಎಲ್ಲೂ ತಿನ್ನಲಿಕ್ಕಾಗಲಿಲ್ಲ, ಹಾಗೆ ತಂದೆ ಅಂತ ಹೇಳಿ. ಮರೆಯಾಗಿ ನಿಂತರೆ ಅಥವಾ ಇನ್ನೇನೋ ಅಡ್ಡ ಬಂದರೆ ದೇವರು ಕಾಣಿಸಲ್ಲ ಅಂತಲ್ಲ, ದೇವರು ಎಲ್ಲ ಕಡೆಯೂ ಇದ್ದಾನೆ, ಹಾಗಾಗಿ ನಾನು ತಿನ್ನದೆ ಬಾಳೆಹಣ್ಣನ್ನು ಹಾಗೆ ತಂದೆ. ಆಮೇಲೆ ಇನ್ನೊಂದು ಸಂದರ್ಭದಲ್ಲಿ ಅದೇ ಮಠದಲ್ಲಿ ಬರುತ್ತೆ, ಎಲ್ಲ ಶಿಷ್ಯರಿಗೂ ವ್ಯಾಸರು ಕೇಳ್ತಾರೆ, ಏನು ಅಂತ ಹೇಳಿದ್ರೆ, ಯಾರು ಸ್ವರ್ಗಕ್ಕೆ ಹೋಗ್ತೀರಿ, ಯಾರು ಸ್ವರ್ಗಕ್ಕೆ ಹೋಗ್ತೀರಿ, ಯಾರು ಸ್ವರ್ಗಕ್ಕೆ ಹೋಗಬಹುದು ಎಂಬುದಾಗಿ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ, ಸ್ವರ್ಗಕ್ಕೆ ಹೋಗುವ ವಿಧಾನ ಅದು ಇದು ಎಲ್ಲ ಹೇಳಿ. ಆದರೆ ಕನಕದಾಸರು ಒಂದು ಮಾತನ್ನು ಹೇಳ್ತಾರೆ.
ಮತ್ತೆ ಯಾರು ಹೋಗ್ತಾರೆ? ನೀನ್ ಹೋಗ್ತೀಯಾ?
ನಾನು ಹೋದರೆ ಹೋಗಬಹುದು.
ಇದು ಸ್ವಪ್ರತಿಷ್ಠೆ ಪರಮಾವಧಿ. ಗುರುಗಳು ಕೊಟ್ಟ ಸಲಿಗೆ.
ಅವರೆಲ್ಲ ನನಗೆ ಹಾಗೆ ಹೇಗೆ ಅನುಮಾನದ ಮೇಲೆ ಹೇಳಿರ್ತಾರೆ, ನನಗಾಗಲ್ಲ ಅಂತ ಬೇರೆ ಬೇರೆ ಕಾರಣಗಳನ್ನು ಹೇಳಿರ್ತಾರೆ. ಆದರೆ ಕನಕದಾಸರು ಮಾತ್ರ ನಾನು ಹೋದರೆ ಹೋಗ್ಬೋದು. ಅಯ್ಯೋ ದೇವರೇ, ಎಲ್ಲರೂ ಈ ರೀತಿ ಹೇಳಿದ್ರೆ ಕನಕದಾಸ ಏನು ಅಹಂಕಾರದಿಂದ ಈ ಮಾತನ್ನು ನಾನು ಹೋದರೆ ಹೋಗ್ಬೋದು ಅಂತ ಹೇಳ್ತಾರಲ್ಲ ಅಂತಾರೆ. ಆದರೆ ಅದರ ಭಾವಾರ್ಥವನ್ನು ಬಿಡಿಸಿ ಕನಕದಾಸರು ಹೇಳ್ತಾರೆ, ನಾನು ಎಂಬುದು ನನ್ನಿಂದ ಹೋದರೆ ಖಂಡಿತ ನಾನು ಸ್ವರ್ಗಕ್ಕೆ ಹೋಗಬಹುದು ಎಂಬುದಾಗಿ. ಇಂತಹ ಸಾಕಷ್ಟು ಉದಾಹರಣೆಗಳು ಕನಕದಾಸರ ಬದುಕಿನಲ್ಲಿ ಬರುತ್ತೆ. ಹಾಗಾಗಿ ಕನಕದಾಸರು ಎಲ್ಲರಿಗೂ ಪ್ರಿಯರಾಗ್ತಾರೆ. ಶಾಸ್ತ್ರೀಯ ಸಂಗೀತವನ್ನು ಹಾಡುವಂತಹ ಗಾಯಕರಿಗೆ, ಸಾಹಿತಿಗಳಿಗೆ, ಜನಸಾಮಾನ್ಯರಿಗೆ ಎಲ್ಲರಿಗೂ ಕನಕದಾಸರು ತುಂಬ ಹತ್ತಿರವಾಗ್ತಾರೆ. ಅವರ ಬದುಕು, ಅವರ ಬರಹ ಇವೆಲ್ಲವೂ ಕೂಡ ಕಾಲ ದೇಶಗಳಿಗೆ ಮೀರಿದ್ದು. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.